ಅಲ್ಲಿ ಎಂಟು ಲಕ್ಷ ರೂಪಾಯಿ ನಾನು ಲೋನ್ ತೊಗೊಂಡಿದ್ದೆ, ಅಲ್ಲಿ ಕಟ್ತಾ ಇದ್ದೆ, ನನಗೆ ಸಾಕಿತ್ತು, ಕಟ್ತಾ ಇದ್ದೆ. ಇವರು ಬಂದರು, ನಿಮ್ಮ ಮನೆಗೆ ಗಿಲವಾಗಲ್ಲ ದುಡ್ಡಲ್ಲಿ, ನಾವು ಬೇರೆ ಬ್ಯಾಂಕ್ ಬಡ್ಡಿಗಿಂತನೂ ಕಮ್ಮಿ ಬಡ್ಡಿಗೆ ಸಾಲ ಕೊಡ್ತೀವಿ ಅಂತೇಳಿ ಹದಿಮೂರು ಲಕ್ಷ ಲೋನ್ ಮಾಡಿಕೊಟ್ರು. ಯಾರು? ಆಧಾರ್ ಫೈನಾನ್ಸ್ನವರು. ಡಿ ಸಿ ಬಿ ಬ್ಯಾಂಕಿನ ಲೋನು ಅವರೇ ಟೇಕ್ ಓವರ್ ಮಾಡ್ತೀವಿ ನಾವು, ನಾವೇ ಎಲ್ಲ ಕಟ್ಟಿ ಇದು ಮಾಡ್ತೀವಿ ಅಂತೇಳಿ ಅವ್ರು ನನಗೆ ಕೊಟ್ಟಿದ್ದೆ ಮೂರು ಲಕ್ಷ ರೂಪಾಯಿ ಅಷ್ಟೇ. ಆ ಮಿಕ್ಕಿದೆಲ್ಲ ಆ ಲೋನಿಗೆ ಅದಕ್ಕೆ ಕಟ್ಟಾಯಿತು, ಯಾವುದೂ ಇಲ್ಲ. ಇನ್ಸೂರೆನ್ಸು ಆಮೇಲೆ ಇದು ಅರವತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸಿಗೆ ಕಟ್ ಮಾಡ್ಕೊಂಡ್ರು. ಆಫೀಸ್ ಚಾರ್ಜು ಅದು ಇದು ಅಂತೇಳಿ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಉಳ್ದಿದ್ದು ಮೂರು ಲಕ್ಷ ತಗೊಳಪ್ಪ, ಹಿಂಗೆ ಹದಿಮೂರು ಲಕ್ಷ ಲೋನ್ ಆಯಿತು, ಕಟ್ಕೊಂಡು ಹೋಗು ಅಂತೇಳಿ ಕೊಟ್ಟರು. ಆಯಿತು ಅಂತೇಳಿ ನಾವು ಇಸ್ಕೊಂಬಂದು ಕಟ್ಟಿದ್ವಿ. ಈಗ ಆರು ವರ್ಷ ರೆಗ್ಯುಲರಾಗಿ ಕಟ್ಟಿದ್ದೆ. ಈಗ ಒಂಬತ್ತು ತಿಂಗಳು ಕಟ್ಟೋದು ಬಿಟ್ಬಿಟ್ಟೆ ನಾನು, ಕಟ್ಟಲೇ ಇಲ್ಲ. ಒಂಬತ್ತು ತಿಂಗಳು ಕಟ್ಟಲಿಕ್ಕೆ ಅವರು ಮನೆ ಸೀಜ್ ಮಾಡಿ ಬೀಗ ಹಾಕಿ ನಮ್ಮನ್ನೆಲ್ಲ ಹೊರಗೆ ಕಳಿಸಿದ್ದಾರೆ.
ಯಾವತ್ತು ತೊಗೊಂಡಿದ್ರಿ ಲೋನ್?
ಎರಡು ಸಾವಿರದ ಹದಿನೆಂಟರಲ್ಲಿ ಲೋನ್ ತೊಗೊಂಡಿದ್ದೆ ನಾನು. ಆರು ವರ್ಷ ರೆಗ್ಯುಲರಾಗಿ ಕಟ್ಟಿದ್ದೀನಿ. ಕಟ್ಟ ರೆಗ್ಯುಲರ್ ಕಟ್ಟಿದಾಗ ಒಂದು ಕೆ ಜಿ ಸ್ವೀಟ್ ತಂದು ಮನೆ ಕೊಟ್ಟು ಚೆನ್ನಾಗಿ ವ್ಯವಹಾರ ಆಯ್ತು ನಿಮ್ಮದು, ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇದ್ದೀರಾ ಅಂತೇಳಿ ಹೇಳಿ ಕೊಟ್ಟು ಹೋದರು. ಮಾರನೇ ದಿವಸನೇ ಮತ್ತೊಂದು ಲಕ್ಷ ಕೊಡ್ತೀವಿ ನಿಮಗೆ, ಕೊರೋನಾ ಟೈಮಲ್ಲಿ ಯಾವುದೋ ದುಡಿಮೆ ಆಗಿಲ್ಲ, ನೀವು ತಗೊಳ್ರಿ ಅಂತ ಅಂದರು. ನಮಗೆ ಬೇಡ ಅಂದರು, ಅವ್ರು ಕೇಳಲೇ ಇಲ್ಲ. ಏ ತಗೊಳ್ಲೇಬೇಕು ನೀವು ಅಂತೇಳಿ ಅದ್ರಾಗ ಮೂವತ್ತು ಸಾವಿರ ಏನೋ ಕೊಟ್ಟರು ಅಷ್ಟೇ. ಅದು ಎಲ್ಲ ಮೂರು ತಿಂಗಳು ಕಟ್ಸ್ಕೊಂಡಿಲ್ಲ ಕೊರೋನಾದಲ್ಲಿ, ಇವ್ರು ಕಟ್ಸ್ಕೊಂಬಿಟ್ರು, ಇವ್ರು ತಗೊಂಬಿಟ್ರು. ಇವರೆಲ್ಲ ದುಡ್ಡೆಲ್ಲ ತಗೊಂಡು ಮತ್ತು ನಮಗೆ ಬರೀ ಮೂವತ್ತು ಸಾವಿರನ ಕೊಟ್ಟು ಹದಿನಾಲ್ಕು ಲಕ್ಷ ಲೋನ್ ಮಾಡಿದರು. ಹದಿನಾಲ್ಕು ಲಕ್ಷ ಲೋನ್ ಮಾಡಿದಾಗ ನಾನೀಗ ಹನ್ನೆರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಲೋನ್ ಕಟ್ಬಿಟ್ಟಿದ್ದೀನಿ. ಈಗ ಈಗ ನನಗೆ ಕಟ್ಲಿಕ್ಕೆ ಆಗ್ತಿಲ್ಲ. ಅವ್ರು ಹೇಳ್ತಾರೆ ಈಗ ಇನ್ನೂ ಹದಿನೆಂಟು ಲಕ್ಷ ಚಿಲ್ಲರೆ ಕಟ್ಬೇಕು ನೀನು, ಅದೆಲ್ಲ ಬಡ್ಡಿಗೆ ಹೋಯ್ತು, ನೀ ಅಸಲು ತೀರೇ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಹದಿನೆಂಟು ಲಕ್ಷ ಕಟ್ಟಬೇಕು ಅಂತೇಳಿ ಮನೆ.